ಇವಾಗ ದೊಡ್ಡ ಹುಡುಗ ಎಲ್ಲಿ ಹೋಗ್ತಾನ ನೋಡು, ಆ ದನಕ್ಕದು ನೀರದು ಕುಡ್ಸ್ಯಾನು ಏನಿಲ್ಲ ಇಲ್ಲ. ಮೂರು ಹೊತ್ತು ಬರೇ ಫೋನ್ಯಾಗ ಫೋನ್ಯಾಗ ಇರ್ತಾನು. ಬರ್ಲಿ ಅವ್ನು, ಬಂದು ನಾವು ಊಟನೂ ಕೊಡೋದಿಲ್ಲ, ಏನು ಕೊಡೋದಿಲ್ಲ ಅವ್ನು. ಹೊರಗೆ ಹಾಕ್ಬಿಡ್ತಾನೆ ಅವ್ನು. ಹೋಗ್ಲಿ ಅವ ಅಡ್ಡಾಡ್ಕೊಂತ. ತಡಿಪ, ಬಿಲ್ ಬಂದೈತಿ, ಕರೆಂಟಿನ ಬಿಲ್ಲು ಏನು ತುಂಬ್ಯಾನು ಏನಿಲ್ಲ, ಕರೆಂಟ್ ಬಿಲ್ಲುನು ತುಂಬಿಲ್ಲ. ಈ ನಮ್ಮ ಮನೆ ಮಕ್ಳು ಕಾಡ್ತಾವಂದ್ರೆ ಮತ್ತೆ ಎಷ್ಟಂತ ಜನ್ಮ ಹರ್ಕೋಬೇಕು ನಾವು. ಎಲ್ಲಿ ಹೋಗ್ತಾನ ನೋಡ ಹುಡುಗ. ಆ ಹುಡುಗನ್ನ ಮಾಡ್ತೇನೆ ಮಾಡ್ತೇನೆ ಬರ್ಲ. ಎಲ್ಲಿ ಹೋಗ್ತಾ ಎಲ್ಲಿಲ್ಲ ಹುಡುಗ, ದನ ಕರ ನೋಡ್ತೈತಿ. ಹೋಗಿ ಹೋಗೇ ಇರ್ತಾನೆ. ತಡಿ, ಹೋಗಿ ಬಂದು ಅವ್ನು ಹುಡ್ಕ್ಯಾಡ್ಕೊಂಡು ಹೋಗ್ತಾನೆ. ಎಲ್ಲ ಹುಡ್ಕ್ಯಾಡೀನಿ, ಎಲ್ಲಿ ಹೋಗಿದ್ದೆಪ್ಪ? ತಗೋಪ, ಲೈಟಿನ ಬಿಲ್ ಬಂದೈತಿ, ಅದ್ರದಾಗ ಗೊತ್ತಾಗೋಲ್ಲ ನನಗೂ. ನಿನ್ನ ಎಷ್ಟು ಹೊಡೆದ್ರು ಅಟ್ಟ ಐತಿ. ಫೋನ್ಯಾಗ ಬರೇ ಫೋನ್ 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 ಅಂತ ನಿಂತು ಬಿಡ್ತೀಪ ನೀವೊಬ್ಬ. ನಾನು ಸಾಲಿ ಕಲ್ತಿಲ್ಲ ಏನಿಲ್ಲ, ನನಗೆ ಗೊತ್ತಾಗೋದಿಲ್ಲ. ನೀನು ಕಲಿ ಅಂದ್ರೆ ನೀನು ಅಡ್ಡಾಡಕತ್ತಿಪ್ಪ. ಏನು ಮಾಡ್ತಿ ನೋಡು, ಲೈಟಿನ ಬಿಲ್ ತುಂಬ ಹೋಗಿ. ಬಾಡೆ ಹಳೆ ಬಾಡೆ ಅಡ್ಡಾಡ್ತಿದ್ದಿ ಫೋನ್ಯಾಗ ಹೆಂಗಸರು ನೋಡ್ಕೊಂತ. ಮತ್ತು ಹುಡುಗ್ಯಾರ ಫೋನ್ ಬರೇ ಏನು ನೋಡ್ತಿ ಅಂದ್ರೆ ಫೋನ್ಯಾಗ ಹುಡುಗ್ಯಾರನ್ನ ನೋಡ್ಕೊಂತ ಅಡ್ಡಾಡ್ತಾನು. ಅಡ್ಡಾಡ್ಲಿ, ತುಂಬ ಬರ್ತೈತೆ ನಿಲ್ಲ ಕುಡ್ಬಾಡೆ ಹೋಗೈತ್ ನೋಡು. ದನಕ್ ಮೇವು ಇಲ್ಲ, ಕರಕ್ ಮೇವು ಇಲ್ಲ, ನೀರು ಕುಡ್ಸೋದ್ ಗೊತ್ತಿಲ್ಲ, ನಿಧಿ ಕುಡ್ಸೋದ್ ಗೊತ್ತಿಲ್ಲ ಅವಂಗ. ಹೋದ ಹೋಗ್ಲಿ, ಚಂದಿಂದ ಹೇಳ್ತಾನೆ ಅವ್ ಚಂದಾಗಿ. ಹೇಳ ಹೇಳ್ತಾನೆ ಹೇಳ್ತಾನೆ ಅಂತಾನೆ, ಇಲ್ಲ ಯಾರು ಕಡ್ತಾ ಹೊಡೆದಾರ ಹೇಳ್ತಾನೆ ಅವ್. ಬರ್ಲಿ ಅವ್ ಮನೆಗೆ. ಸಾಲಿ ಕಲ್ತಿ ಎಲ್ಲ ಮಾಡ್ತಿ, ಎಲ್ಲ ಕೊಡ್ಸೀನಿ, ಆ ಗಾಡಿ ಅಂತ ಗಾಡಿ ಕೊಡ್ಸೀನಿ, ಫೋನ್ ಕೊಡ್ಸೀನಿ, ಎಲ್ಲ ಕೊಡ್ಸುತ್ತಲೇ ಬಿಟ್ಕೊಟ್ಟು ಕಾಸ ಹೋಗ್ಯಾನ. ಏನು ಲೈಟಿ ಬಿಲ್ ತುಂಬ ಬರ್ತಾನೆ ಏನು ಅದನ್ನ ಏನು ಸೀರೆ ಕುಡ್ದು ಅಡ್ಡಾಡಿ ಬರ್ತಾನೋ ಏನು ಮಾಡ್ತಾನೋ. ಬರ್ಲಿ ಅವ್ ಮನೆಗೆ. ನಾನು ಹೊಕ್ಕೇನಿ ಕೆಲ್ಸಕ್ಕೆ, ಕೆಲಸ ಬಿಟ್ರೆ ಹೊಡೆಯಂಗಿಲ್ಲ ಅಂದು ಹೊಕ್ಕೇನಿ.
ಏ ಪ್ರೀತಮ್ಮ,
ಏ ಬಾರೋಣ.
ಬಾರ ಇಲ್ಲಿ, ಕೆಲ್ಸ ಐತಿ.
ಏನು ಮರ, ನಾ ಕಣ್ ಮಾಡ್ಕೊಂಡ್ ನಾ ಎಲ್ಲಿದ್ರು ಅಲ್ಲೇ ಬರ್ತೀಯಲ್ಲ.
ಕಣ್ಣು ಪ್ರಾಬ್ಲಮ್ ಆಗ್ಯಾವ, ಅದ್ರ ಸಂಬಂಧ ನಾಲ್ಕನ್ನ ಐತಿವಪ್ಪ ನಾನು. ನಿನ್ಗೇನಪ್ಪ ದೇವ್ರ ಬರೋಬ್ರ ಇಟ್ಟನು, ಎರಡು ಕಣ್ಣದ.
ಹ್ಮ್.
ನಮ್ಮ ಮನಿಗೆ ಬಿಲ್ ಬಂದೈತಿ, ಏನ್ ಒಂದಿಟ್ಟು ಚೆಕ್ ಮಾಡುವ.
ತಡಿಯಾ, ಇಲ್ಲಿ ಕುಡಿಲ.
ಯಾರ ಕೊಟ್ಟ ಹೋಗ್ಯಾರದನ. ಯಾಕೋ ಪ್ರೀತಮ್ಮ?
ಏ ತಡಿಯಣ್ಣ, ಇದ್ದಟ ನಂದು ಇಲ್ಲೇ ಕೆಲ್ಸ ಐತಟ.
ಹಾ.
ಇದ್ನ ಇಲ್ಲೇ ಹಿಡ್ಕೊಂಡು ನೋಡ್ರಿ, ಹೊಳೆ ಬರ್ತಾನೆ ಈಗ.
ದೌಡ್ ಬಾಟ.
ಹಾ, ದೌಡ ಬರ್.
ಎರಡ್ ನಿಮಿಷದ ಕೆಲ್ಸ ಇಲ್ಲ ನಮ್ದು.
ಬಂದನ ಇಲ್ಲ ಇನ್ನು ನಾಲ್ಕನ್ ನಾಲ್ಕನ್ ಅಂತ ನೀವು ದೇವ್ರ ಆಡಕನ್ ಕೊಟ್ಟ ನೀವು.
ಏ ಕೊಡಲ್ಲ.
ಯಾಕೋ ಚಸ್ಮಾ ಹಾಕಿದಿಲ್ಲ ನೀ?
ಏ ಇಲ್ಲ ಬಿಡು, ಅದಕ್ ಕಣ್ಣ ಅವಾಗ ಅವಾಗ ನೋವು ಹತ್ತಿತ್ತ ಅದ, ಅದಕ್ ನಾನು ಚಸ್ಮಾ ಮಾಡ್ಸೀನಿ.
ಹಾ ಹೂವ ಇನ್ ಚಸ್ಮಾನ ತಡಿ. ನಾವು ನಾಲ್ಕನ್ ಅಂತಾನ ಇವ್ ನೋಡಿ ಮೂರಕ್ಕನ್ನ ಐತಿಲ್ಲ, ಈ ಕಡ್ದು ಇಲ್ಲ ಇಲ್ಲ ಒಳಗ ಹೋಕೈತಿ. ಬರೋಬ್ಬರಿ ಹೆಂಗಾರ ಹೊಲ್ದಾಗ ಮರ ಕೋಡಿ ಏರ್ಸಾಕ ತೋರೋ ಯಾಕೋ
ಏನ್ ಚೆಕ್ ಮಾಡತ್ತೀವ ಮರ ಇದನ್ನ?
ಅಲ್ವ ನಂಗೆ ನಾಲ್ಕನ್ನ ಅಂದಿ, ನೀನ್ ನೋಡಿ ಮೂರಕ್ಕನ್ನ ಐತಿಲ್ಲ.
ಏ ಏನ್ ಬಿಡು ಮರ, ಕಣ್ಣು ನೋವು ಹತ್ತೈತಿ ನೋಡಲ್ಲ.
ತೋರತಿ ಏನದ ತೋರ್ಸಟ?
ಇದ ನಿಮ್ಮ ಮನಿ ಕರೆಂಟ್ ಬಿಲ್ ಅಲ್ಲ ಇದ?
ಹಾ ಕರೆಂಟ್ ಬಿಲ್ಲು
ಏನು ಮರ ಇಂತಿಂತ ಸಣ್ಣ ವಿಷಯಕ್ಕೆ ನನ್ನ ಕಡೆ ಬರ್ತಿ ಅಂದ್ರಿ ನೀ.
ನಮ್ದು ಕಣ್ಣು ಮಂಜದ ಅಲ್ಲ, ಅದಕ್ಕೆ ನಿನ್ ಕಡೆ ಬಂದಿಪ್ಪ. ನೀ ನೋಡಿ ಮೂರ್ ಕನ್ಯಾ, ನಾ ನೋಡಿ ನಾಲ್ಕು ಕಣ್ಣು. ಆದ್ರೂ ಏನೋ ಸ್ವಲ್ಪ ಪಾಲ್ಟ್ ಅನ್ಸೋ ತಂಬ ಇಲ್ಲಿ ಕರೆಂಟ್ ಬಿಲ್ ಪಕ್ಕ
ಪಕ್ಕ ನೋಡಿಲ್ಲ
ಎಟ್ಟು ಜೀರೋ ಬಂದತ್ತಿದ್ರಾಗ
ಕುಡಿಲ್ಲ. ಮೂರ್ ಜೀರೋ ಮೂರ್ ಜೀರೋ ಮೂರ್ ಜೀರೋ ಬಂದ ಮತ್ತೆ
ಜೀರೋ ಬಂದಾವು ಕಟ್ಟಂಗಿಲ್ಲ ನಾ ಬಿಲ್ ಹಂಗಂದ್ರ
ಮೂರ್ ಜೀರೋ ಬಂದ್ರೆ ಯಾವ್ರ ಬಿಲ್ ಕಟ್ತಾನಪ್ಪ?
ಮತ್ತೆ ಎಟ್ ಬಂದ್ ಕಟ್ಬೇಕ?
ಒಂದು ಎರಡು ಮೂರು ನಾಲ್ಕು ಐದು ಹಿಂಗ ಬಂದು ಕಟ್ಬೇಕ.
ಒಂದು ಎರಡು ಮೂರು ನಾಲ್ಕು ಹಿಂಗ್ ಬರ್ತದ. ಹಾ ಹಾ ಹೆಂಗ್ ಬರೋ ಕರೆಕ್ಟಾಗಿ ಹೇಳಂಗ.
ಈಗ ಮೂರ್ ಜೀರೋ ಐತಿ ಈಗ, ಆರ್ ಜೀರೋ ಬಂದ್ರೆ ಅಟ್ಟ ಕಟ್ಬೇಕು ನೀ.
ಹಾ ಆರ್ ಜೀರೋ ಬಂದ್ ಕಟ್ಬೇಕು.
ಹಾ
ಕೊಡ್ತಾರ ಅವ್ರು ಆರ್ ಜೀರೋ.
ಹಾ
ಈಗ ಆರ್ ಜೀರೋ ಬಂದ ಕಟ್ಬೇಕ ನಾ.
ಹಾ ನೀ ಕಟ್ಟಬೇಕಪ್ಪ ಅನಸ್ತಂದ್ರ ಈ ಫ್ರಿಜ್ಜು ಫ್ಯಾನು ಲೈಟು ಎಲ್ಲಾ ಚಲೋಡ.
ಹಾ ಎಲ್ಲಾ ಚಾಲೂ ಇಟ್ರ.
ಆರ್ ಜೀರೋ ಬರ್ತೈತಿ, ಆರ್ ಸಾವಿರ ಹೇಳಂತ್ಯ.
ಹಾ ಈಗ ಇವನ್ ಚಾಲೂ ಇರ್ಲಿಲ್ಲ ಅಂದ್ರ
ಐ ಮೂರ್ ಜೀರೋ ಬಂತು ಕಟ್ಟಂಗಿಲ್ಲ,
ಈಗ ಕಟ್ರಿ ಚಲೋ, ಕಟ್ಲಿಲ್ಲ ಚಲೋ.
ಕಟ್ಲಿಲ್ಲ ಅಂದ್ರೆ ಚಲೋ.
ಹಿಂಗ ತಮ್ಮ ನಂಗೆ ಗೊತ್ತಾಗ್ಲಿಲ್ಲ.
ಹಿಡಿ
ಶಾನೆ ಇದ್ದಿಲ್ಲ ನೀನು, ಅದಕ್ಕೆ ನಿನ್ನ ಕಾಯಕ್ ಬಂದೆ.
ಎಲ್ಲೆಲ್ಲಿಂತ್ರ ಬರ್ತಾರೋ ಮರ. ಏನ್ ಮರ ಅವನು ನಾ ಕಣ್ಣು ಅಂತ ನಾನು ಸುಳ್ಳ ಹಿಡಿಪ, ನಮ್ದು ಚಸ್ಮಾ ನಾನು ಸುಳ್ಳ ತಿರ್ತೀನಿ. ಈ ಮೂರ್ ಜೀರೋ ಬಂದ್ರೆ ಕಟ್ಬೇಕಪ್ಪ ಅಂತ ನಂಬಿಕೆ. ಆರ್ ಜೀರೋ ಬಂದ್ರೆ ಕಟ್ಟಂತ ನಾನು ಹೇಳೀನಿ. ಏನೇನು ಫ್ರಿಜ್ಜು ಫ್ಯಾನು ಏನೇನು ಚಲೋ ಮಾಡ್ತಾನೋ ಮಾಡ್ಕೊಬಲ್ಯಾಕ. ಹಂಗಾರ ನಾ ಶಾಣೆ ಅದ ಅಂತ ನಂಗೆ ಗೊತ್ತಿದ್ರಿಕಿಲ್ಲ ನೋಡಪ್ಪ. ಊರಾಗ ಎಲ್ಲಾರು ಒಂದು ಇಂತಿಂಥ ವಿಷಯ ನನಗೆ ಕೇಳಾಕತ್ತಾರ ಅಂದ್ರೆ ನಾ ಎಷ್ಟು ಶಾಣೆ ಇರ್ಬೇಡ. ನಾ ನಿಜಕ್ಕೂ ಶಾಣ್ಯಾನ ಶಾಣ್ಯ, ನಾನು ನಿಜಕ್ಕೂ ಶಾಣೆ ಶಾಣೆ.
ನಾವು ಇತ್ತ ಹೊಂಟಿಲ್ಲ
ನಾ ಲೈಟಿನ ಬಿಲ್ ಕಟ್ಟಿ ಬರಾಕ್ ಹೊಂಟೀನಿ ನೋಡಪ್ಪ.
ಲೈಟಿನ ಬಿಲ್ ಇಡೀ ಊರಾಗ ಬಿಲ್ ಬರಲ್ಲ, ನಿನ್ನೆ ಬಿಲ್ ಬರ್ತೈತಿ.
ಇಲ್ಲಿ ಬಿಲ್ ಬಂದತ್, ನಾನು ಮೊಬೈಲ್ ಹಿಡ್ಕೊಂಡ್ ಕುಂತ ನಮ್ಮವ್ವ ಬಿಲ್ ಬಂದತಿ ಕಟ್ಟಿ ಬಾ ಅಂತ ರೊಕ್ಕ ಕೊಟ್ಟ.
ಹ್ಮ್ ಏ ಇಲ್ಲ, ಇದು ಜೀರೋ ಜೀರೋ ಬಂದ್ರ ಕಟ್ಟಿ ಬರಾಕ್ ಬರಂಗಿಲ್ಲ ಹೊಸಪ್ಪ ಇದನ್ನ. ಹ್ಮ್ ಮನಿಗೆ ಹೋಗಿ ಚೆನ್ನಾಗಿದೆ
ಏ ನಮ್ಮ ರೊಕ್ಕ ಕೊಟ್ಟಪ್ಪ, ನಾ ಕಟ್ಟೆ ಬರ್ತಾನೆ ಹೋಗಿ.
ಕಟ್ಟೆ ಬರ್ತೆ, ಕಟ್ಟಿ ಬರ್ಬೇಡ ಹಿಂಗ್ ಬಂದ ಕುಡಿ ಕುಡಿ ಚಾ ಕುಡುದ ಈ ಮನಗನ್ ತಿಂದು ಬರ್ನು.
ಹಾ ಹಾ ಹಾ
ಕಟ್ಟಿ ಬಂದಾನ ನಿಮ್ಮ ಬಾ ಹೇಳಂತೆ ಬಾ.
ಬೈತಾಳ ನಮ್ಮವ್ವ, ಗೊತ್ತಾದ್ರ ಬೈತಾಳ ಏನ.
ಬೇಲ್ ಬಾ, ಆಕೆ ಬೀತಾಳ ಬಾ, ಬೇಲ್ ಏ ಬೇಲ್ ಬಾರ ಬೇಲ್ ಬಾ.
ಇಲ್ಲೇ ನಡೀಪ. ಏನ್ ಹೇಳ್ತಿ ನೋಡಪ್ಪ.
ಏನ್ ತಗೋ? ಹಾ,
ಕರಿ.
ನೀ ಚಸ್ಮಾ ಹಾಕೋಬೇಕಲ್ಲ, ಕಾಣಕತ್ತದ?
ಹಾ
ನಾಲ್ಕನ್ನಾದ್ರ ಬರೋಬ್ರಿ ನೋಡಿ.
ಕರಿ ಅಣ್ಣನ್ ಕರಿ.
ಏನ ಬಾರಪ್ಪ.
ಚಾ ಕೊಡ್ತೀನಪ್ಪ.
ಏ ಬರ್ರಿಪ್ಪ, ಏನ ಏ ನಿಜಗುಣಿ ಇವ್ರಿಗೇನ ಚಾ ಬೇಕಂತ ಬಾರಪ್ಪ, ಏನ್ ತಿಂತಾರ
ಪುರಿ ಅಲ್ಲಿ ನಾ ಪುರೆ ಕೊಡಪ್ಪ, ಒಂದ್ ಮೂರ್ ಸಿಂಗಲ್ ಕೊಟ್ಬಿಡ.
ಹಾ ಬರೋಣ ಹೇಳ್ಬಿಡದು.
ತಂದಳ ಪುರಿ ಐತಿ ನಾವ.
ಇಡ್ಲಿ ಪುರ ಇಲ್ಲ ಇಡ್ಲಿ.
ಇಡ್ಲಿ ಇಡ್ಲಿ ನೋಡಪ್ಪ.
ಯಾರಿಗಿಡ್ಲಿಪ್ಪ ಅದ?
ನಿಮ್ಗ ಒಪ್ಪ.
ಆಯ್ತು ತೋರ್ಪ, ಇದ್ದಿದ್ದು ತಿಂದ್ರ.
ಅನ್ನಾರ ಬರ್ರಿ, ಬಿಲ್ ಎಷ್ಟಾಗತ್ ನೋಡ್ರಿ.
ಹಂಡ್ರೆಡ್.
ಹಂಡ್ರೆಡ್ ಅಂದ್ರ
ಹಂಡ್ರೆಡ್ ಅಂದ್ರೆ ಇಂಗ್ಲೀಷ್ನ್ಯಾಗ ಕನ್ನಡನ್ಯಾಗ ಹೇಳಂತ ಹೇಳ ಮರ, ತುಟ್ಟಿಲಿ ಹೇಳ್ತಾರ ಅವ್ರ.
ನೂರು ರೂಪಾಯಿ ಆಗೈತ್ ನೋಡು, ನೂರು ರೂಪಾಯಿ.
ನಾ ನೂರು ರೂಪಾಯಿ ಅನ್ನಕ್ ಏನಾಗೈತೆ, ನಾ ಎಲ್ಲಿ ಕಲ್ತ್ಕೊಂಡ್ ನನ್ನ.
ಹ್ಮ್ ನೋಡು,
ತೋರಿ, ನಾವ್ ನಡಿದೆ ತಗೋಣ.
ಇಪ್ಪತ್ತು ನೂರು ರೂಪಾಯಿ ಅಂದಿದ್ದಾಗ
ಅಟ್ಟ ಇದ್ದು ನಾ ಹೊಕ್ಕಂತ.
ಹೋಪ ಚಾ ಕುಡ್ಸ ಮತ್ತೆ ನಮಗ್ ನಾವು ಅಕ್ಕ ಮತ್ತೆ ಮಾಡ್ದ.
ಇವ್ರಿಗಾರ ತಿನ್ಸಿ ಬನ್ಯ, ಅದ ರೊಕ್ಕ ನನ್ನ ಕಡೆ ಇಟ್ಕೊಂಡ್ಬಿಟ್ಟಿದ್ರ ನನಗ ರೊಕ್ಕಕ್ಕಿದ್ದಲ್ಲ ಮರಾಯ. ಅವನ್ ಮಾತು ಕೇಕಾಸ್ ನಾ ಒಳಗೆ ಹೋದ್ನಿ. ಇನ್ನು ನಮ್ಮ ಅವ್ವದು ಗೊತ್ತಾರ ಕಟ್ಟಿ ಬಂದಿಲ್ಲ ಅಂದ್ರೆ ನನ್ನ ಚಪ್ಲಿನ ಹರಿಂಗ್ ಬಿಡ್ತಾಳ ನನ್ನ. ಆಯ್ತು ಬರಗೋಲ್ಲ ಅಂದ್ರೆ ಎಲ್ಲಾರು ಸುಮ್ಮನೆ ಕುಂತ್ ಬಿಟ್ರ ಆತ್, ನಾ ಮೊಬೈಲ್ ನೋಡ್ಕೊಂತ ಯಪ್ಪ.
ಯಪ್ಪ ಏನ್ ಮಾಡತ್ತಿ?
ಏನ್ ಬೇ ಲೈಟ್ಗಳು ಕಟ್ಟಿ ಬನ್ನಿ, ಮೊಬೈಲ್ ನೋಡ್ಕೊಂಡು ಕುಂತೀನಿ.
ಹ್ಮ್ ಹ್ಮ್ ಬಿಲ್ ಕಟ್ಟಿ ಬಂದಿ ಏನ ಮತ್ತೆ? ಎಲ್ಲಾರ ಯಾರ ಕುಡಿ ತಿಂದು ಬಂದಿರ ಹೇಳಾಕ ಬರ್ತದ ನಿಮ್ದ. ಅವರು ನೀವು ಕೂಡಿ ಅಷ್ಟ್ರು ಕೂಡಿ ತಗೊಂಡ ಹೊಡಿತೇನೆ ನೋಡ, ಮತ್ತ ಹಂಗ ಬಿಡುದಿಲ್ಲ.
ಕಟ್ಟೆ ಬಂದಂತೇನ
ನನ್ ನನ್ನ ಯಾಕೆ ಕೇಳಿದವಲ್ಲ ಇದನ್ನ ಅದ್ರ ಹೇಳ್ತಾನ ನಾನು.
ಅವ್ರ ಮತ್ ಜೀರೋ ಜೀರೋ ಬಂದೈತಿ ಕಟ್ಟೆ ಬಂದ್ ನೋಡಿ ತಿಂದಾರ ಇಲ್ಲ ಅಂದರು.
ಅವು ಇಲ್ಲ ಅಂತಾನ, ನನ್ ಕೇಳಿದ ಹೋಗು ಮುಂದ ಲಕ್ಷ್ಮಿ ಕಟ್ಟೆ ನೋಡ್ಬೇವ ಅಂದ. ಅದಕ್ಕಂದ್ರ ಯಪ್ಪ ನನ್ ಮಗ ಕಟ್ಟೈತಿನ ತಡಿ ಕೇಳ್ತಾನಿ, ಕೇಳ ಅವ್ನ್ ಕಸ್ ಕಸ್ ಬರ್ ತಗೊಂಡು ಮುಂದೆ ಮುಂದೆ ಹೊಡಿತೀನಿ ತಡಿಯಪ್ಪ.
ಹೋಗಿದ್ನ್ಯಾ ಅವರು ಈಗ ಜೀರೋ ಬಂದೈತಿ ಕಟ್ಟಾಕ್ ಬರ್ಲ ಅಂದ್ರಲ್ಲ, ಅದ್ರ ಸಂಬಂಧ ಹೊಳ್ಳಿ ತಗೊಂಡ್ ಎಲ್ಲೇ ಬಿದ್ದಾವು, ಅದಕ್ಕೆ ಎಲ್ಲೇ ಬಿದ್ದಾವ.
ಹ್ಮ್ ರೊಕ್ಕ ಕೊಡಿಪ್ಪ, ರೊಕ್ಕ ಕೊಡ. ಏನಾರ ಸಂತೆ ಎಲ್ಲೇ ಏನಿದ ನನ್ನ ಮಗನ ಯಾರ ಎಲ್ಲಾರು ಏನೇನ್ ತಿಂದು ಬಂದಿರು ಏನಿದು ಆ ಹನುಮಂತ ಹಾ ಮುರ್ಗೊಂದು ಬೇಸಿ ಕೈ ಹತ್ತಿ ಬಿಡು. ನನಗೆ ಮನ್ಯಾಗ ರೊಕ್ಕ ಒಯ್ದು ಸೆರೆ ಕುಡ್ದು ಚಾ ಕುಡ್ದು ಮಾಡ್ಕೊತ ಹೋಗ್ಬಿಡ್ರಿ ನೀವು. ನಾ ಅಲ್ಲ, ನಾ ದುಡ್ಕೊಂಬರಕಿನಿ, ಹಾಳು ಮಾಡವ. ಹಿಂಗಾದ್ರೆ ಹೆಂಗ್ ಮನಿ ಬಾಳೆ ನಡಿತೈತೆ ತಮ್ಮ ಇದು? ನೀನ್ ಚಲೋ ಕಾಂತತೆ, ನೀನ್ ಕೆಟ್ಟ ಕಾಂತತೆ ನೋಡು. ನಮ್ಮವ್ವ ದುಡಿತಾ ಅನ್ನೋದು ನಿನಗೆ ಏನಾರ ಅಂತ ಕರ್ನೈತೆ. ನೀನ್ ಯಾರು ಹೊಡ್ಯಾರಿಲ್ಪ, ನಿಂದಿರ್ಸಿ ನಾನು ಹೊಡಿತೇನೆ. ನೀನು ಎಲ್ಲಾರ್ಗು ಹಿರಿಯರಿಗೆ ಹೇಳಿ, ನೀ ಕಿರಿಯರಿಗೆ ಹೇಳಿ, ಎಲ್ಲ ಆತ ನೋಡಪ್ಪ. ಬೇಕಾದ್ ಮಾಡ್ಕೊತ ಹೋಗ. ನಾನು ಮನ ಮನಿಗ್ಯಾರ ಮನೆಯಾರ ಬಿಡು, ಒಂದೇ ಮಾತು. ನಾ ಒಬ್ಬಾಕ್ಯಾರ ದುಡ್ಕೊಂತಿರ್ತಾನೆ, ಆರಾಮ್ ಇರ್ತಾನೆ. ಅವನು ಹೋದ ಅಪ್ಪ ನಿಮ್ಮಪ್ಪನು. ನೀನು ಚಂದ ಬಾಳೆ ಮಾಡೋನು ಮಾಡಾಕ ಬರವಲ್ಲ ನಿನಗ. ಹಂಗ ಅಡ್ಡಾಡ್ತಿಪ್ಪ, ಹೇಳಿದ್ರು ಕೇಳುದಿಲ್ಲ, ಏನ್ ಮಾಡ್ರು ಕೇಳುದಿಲ್ಲ. ಈ ನಾನ ಹೋಗಿದ್ದ ಮನಿ ಬಿಟ್ಟು ನೀನ ಒಬ್ಬನ ಇದ್ ಬಿಡಪ್ಪ ಮನ್ಯಾಗ.
ಹ್ಮ್ ಈಗ ಅಲ್ಲೇ ರೊಕ್ಕ ಕೊಟ್ಟು ಬಂದಾನಿಲ್ವೇ, ಅವ್ರ ಕಡೆ ಎಸ್ಕೊಂಡ್ ಬರ್ತಾನೆ, ನಾನು ಹೊರಗೆ ಹೋಗ್ಕಂತು.
ಹಾ. ಹಾ, ನೀನು ಹೊರಗ ಹೊರ ಹೋಗು, ಎಲ್ಲಾರು ಹೋಗು. ನೀ ಲೈಟಿನ್ ಬಿಲ್ ತಂದು ನನ್ನ ಕೈಯಾಗ ಕೊಡ್ಬೇಕು ನೋಡದ್ರ ಕಟ್ಟಿದ್.
ಹ್ಮ್ ಹ್ಮ್.